ತುಂಬ ರುಚಿಕರವಾದಂಥ ಚಕ್ಲಿ ನೋಡಿ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿರಿ, ತುಂಬ ಇಷ್ಟ ಆಗ್ತೈತಿ. Hi friends, welcome to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ಚಕ್ಲಿ ಮಾಡೋಣಂತ, ಗರಿ ಗರಿಯಾದಂಥ ಚಕ್ಲಿನ. ಈಗ ಮೊದಲಿಗೆ ಇದರಲ್ಲೇ 2 ಬೌಲ್ನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನ ಇವಾಗ ಜರಡಿ ಹಿಡ್ಕೊಳ್ಳೋಣ. ಈಗ 1 ಬೌಲ್ನಷ್ಟು ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ. 2 ಬೌಲ್ನಷ್ಟು ಅಕ್ಕಿ ಹಿಟ್ಟು, ಒಂದು ಬೌಲ್ನಷ್ಟು ಪುಟಾಣಿ ಹಿಟ್ಟು. ಇದನ್ನು ಈಗ ಜರಡಿ ಹಿಡ್ಕೊತಿದ್ದೀನಿ. ಇವಾಗ 1 ಟೇಬಲ್ ಸ್ಪೂನು ಓಂಕಾಳು ತೊಗೊಂಡಿದ್ದೀನಿ, ಅಂದರೆ ಅಜ್ವಾನ್ ಕಾಳು. 1 ಟೇಬಲ್ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನು ಎಳ್ಳು ತೊಗೊಂಡಿದ್ದೀನಿ. ಬ್ರೌನ್ ಕಲರ್ದವು, ಬ್ಲ್ಯಾಕ್ ಅಲ್ಲ ಇವು. ನಿಮ್ಗೆ ಯಾವ ಬೇಕೋ ಅವನ್ನ ತೊಗೊಳ್ರಿ. ಈಗ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಒಂದು 2 ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ನಾನು ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ತಿದ್ದೀನಿ, ನೀವು ಬೇಕಾದ್ರೆ ಒಣ ಖಾರ ಉಪಯೋಗಿಸ್ಬೋದು. ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊಳೋಣ. ಇವಾಗ ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಈಗ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಅರ್ಧ ಹಿಟ್ಟನ್ನು ಖಾರ ಪುಡಿ ಹಾಕಿ ಮಾಡಿ ತೋರಿಸ್ತೀನಿ. ಅರ್ಧ ಹಿಟ್ಟಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ 1 ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಬರೀ ಆಯಿಲ್ ಹಾಕಿ ಮಾಡ್ಕೋಬೋದು. ನಾನು ಟೇಸ್ಟ್ ಬರ್ತಾ ಅಂತಂದೇಳಿ ತುಪ್ಪ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳೋಣ. ಇವಾಗ ಇನ್ನೊಂದು ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಮುಟ್ಗಿ ಮಾಡಿದರೆ ಈ ಥರ ಉಂಡೆ ಟೈಪ್ ಇರಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕಾಗತ್ತೆ ಅಷ್ಟು ನೋಡಿ ಹಾಕ್ಕೊಟ್ರೆ. ನಾನು ಒಂದು 3 ಸ್ಪೂನ್ ಹಾಕ್ತಾಯಿದ್ದೀನಿ.
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಚಕ್ಲಿ ಒಳಗೆ ಬ್ಲ್ಯಾಕ್ ಆಗಿಬಿಡ್ತೈತಿ, ಬರೋದೇ ಇಲ್ಲ ಚಕ್ಲಿ ಕೆಳಗೆ. ಇವಾಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಬೇಕಾಕತ್ತೆ ಅಷ್ಟು ನೋಡಿ ಹಾಕ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪ. ಇವಾಗ ಒಂದು ಸೈಡು ಎಣ್ಣೆ ಕಾಯಕ್ಕೆ ಇಟ್ಟುಬಿಡೋಣ. ಈಗ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೋಡಿ, ಈಗ ಅದಕ್ಕೆ ಹಿಟ್ಟನ್ನು ನಾದ್ಕೊಳ್ಳಿ. ಇವಾಗ ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ. ಈ ಟೈಪ್ ಹಿಟ್ಟನ್ನು ಕಲಸ್ಕೊಂಡಿಟ್ಕೊಳ್ಳಿ. ಆವಾಗಲೇ ಒಂದು ಸ್ವಲ್ಪ ಹಿಟ್ಟು ತೆಗೆದಿಟ್ಟಿದ್ವಲ್ಲ, ಅದಕ್ಕೆ ಈಗ ಖಾರ ಪುಡಿ ಹಾಕಿ ಮಾಡೋಣ. 1¼ ಸ್ಪೂನು ಖಾರ ಪುಡಿ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಹಾಕೋಣ, ಒಂದೆರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನು ಆಯಿಲ್ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಕಲಸ್ಕೊಳ್ಳೋಣ ಇದನ್ನು. ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಂಡಿದ್ದೀನಿ. ಈ ಥರ ಮುಟ್ಗೆ ಮಾಡಿದರೆ ಈ ಥರ ಗಟ್ಟಿಯಾಗಿ ಉಂಡೆ ಟೈಪ್ ಬರಬೇಕು. ನೀವು ತುಪ್ಪ ಬೇಕಾದ್ರೆ ತುಪ್ಪ, ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಕೊಂಡು ಕಲಸ್ಕೋಬೋದು. ಇವಾಗ ನೀರು ಹಾಕಿ ಕಲಸ್ಕೊಳ್ಳೋಣ ಹಿಟ್ಟನ್ನು. ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಸ್ಕೋಬೇಕು, ಭಾಳ ಹಾಕ್ಬಿಟ್ರೆ ಮತ್ತೆ ತೆಳುವಾದರೆ ಸರಿ ಬರೋದಿಲ್ಲ. ಅದಕ್ಕೆ ನೋಡ್ಕೊಂಡು ನೀರನ್ನ ಹಾಕಿ ಕಲಸ್ಕೋಬೇಕು. ಇವಾಗ ಹಿಟ್ಟು ರೆಡಿಯಾಗಿದೆ. ಇವಾಗ ಚಕ್ಲಿ ಮಾಡೋಣಂತೆ. ಇವಾಗ ಎರಡು ಚಕ್ಲಿ ಹಿಟ್ಟು ರೆಡಿಯಾಗಿದೆ. ಇವಾಗ ಚಕ್ಲಿ ಒತ್ಕೊಳ್ಳೋಣ. ಇವಾಗ ಚಕ್ಲಿನ ಮಾಡ್ಕೊಳ್ಳೋಣ. ಇವಾಗ ಹಿಟ್ಟು ತೊಗೊಂಡಿದ್ದೀನಿ. ಹಸೆ ಖಾರ ಹಾಕಿ ಮಾಡ್ಕೊಂಡಿದ್ವಲ್ಲ, ಆ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಚಕ್ಲಿ ಮಾಡಿಟ್ಕೊಂಡು ಎಣ್ಣೆ ಕಾದತ್ತಲ್ಲ, ಅದ್ರೊಳಗೆ ಹಾಕೋಣಂತೆ. ಇವಾಗ ಎಣ್ಣೆ ಒಳಗೆ ಕರಿಯೋಣಂತೆ. ಎಣ್ಣೆ ಕಾದಿದೆ. ಈಗ ಮಾಡಿಟ್ಟಿರುವಂಥ ಚಕ್ಲಿನ ಎಣ್ಣೆ ಒಳಗೆ ಹಾಕಿ ಕರಿಯೋಣ. ನಿಧಾನಕ್ಕೆ ಹಾಕ್ಕೋಬೇಕು, ಇಲ್ಲಾಂದರೆ ಎಣ್ಣೆ ಸಿಡಿತಿರ್ತೈತಿ. ನೀವು ಡೈರೆಕ್ಟ್ ಎಣ್ಣೆ ಒಳಗೆ ಬೇಕಾದ್ರೆ ಚಕ್ಲಿ ಒತ್ಕೋಬೋದು. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ.
ಇವಾಗ ಇದನ್ನು ತಿರುಗಿಸಿ ಹಾಕೊತಾ ಇದ್ದೀನಿ. ಇವಾಗ ಚಕ್ಲಿ ರೆಡಿಯಾಗಿದೆ, ತೆಗಿಯೋಣ. ಅವಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅವನ್ನ ಹಾಕೋಣ ಈಗ. ಸ್ವಲ್ಪ ಕಲರ್ ಚೇಂಜ್ ಆಗತ್ತಿಗೆ ತೆಗೆದು ಬಿಡ್ರಿ. ಒಂದು 7ರಿಂದ 8 ನಿಮಿಷ ಬೇಕಾಕತಿ ಬೇಯಕ್ಕೆ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾವೆ, ಗೊತ್ತಾಗ್ಬಿಡ್ತೈತೆ ಅವಾಗ. ಇವಾಗ ಖಾರ ಪುಡಿ ಹಾಕಿ ರೆಡಿ ಮಾಡಿ ಇಟ್ಟಿರುವಂಥ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಖಾರ ಹಾಕಿ ಮಾಡಿರುವಂಥ ಚಕ್ಲಿ ಇವು. ಈಗ ಗರಿ ಗರಿಯಾದ ಟೇಸ್ಟಿಯಾದ ಚಕ್ಲಿ ರೆಡಿಯಾಗಿದೆ. ಇವಾಗ ಡೈರೆಕ್ಟಾಗಿ ಎಣ್ಣೆಗೆ ಬಿಟ್ಟು ತೋರಿಸ್ತಾ ಇದ್ದೀನಿ. ಎಣ್ಣೆ ಜಳ ಬಡಿತೈತೆ ಅನ್ನೋ ಉದ್ದೇಶಕ್ಕೆ ರೆಡಿ ಮಾಡಿ ಇಟ್ಕೊಂಡು ಹಾಕಿದರೆ ಒಳ್ಳೆಯದು. ಮನೆಯಲ್ಲಿ ಅಕ್ಕಿ ಹಿಟ್ಟಿದ್ರೆ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು ಚಕ್ಲಿನ. ನೋಡಿರಿ ಯಾವ ಥರ ಬಂದಿದೆ ಅಂತಂದು. ಇದು ಒಣ ಖಾರ ಪುಡಿ ಹಾಕಿ, ಅಚ್ಚ ಖಾರ ಪುಡಿ ಹಾಕಿ ಮಾಡಿರುವಂಥ ಚಕ್ಲಿ ತುಂಬ ಚೆನ್ನಾಗಿ ಬಂದಿದೆ, ಕ್ರಿಸ್ಪಿಯಾಗಿ.
ತುಂಬ ಚೆನ್ನಾಗಿ ಬಂದಿದೆ ಕ್ರಿಸ್ಪಿಯಾಗಿ. ಇದು ಹಸೆ ಖಾರ ಹಾಕಿ ಮಾಡಿರುವಂಥ ಚಕ್ಲಿ. ಇದು ತುಂಬ ಚೆನ್ನಾಗಿ ಬಂದಿದೆ. ಎರಡು ಚೆನ್ನಾಗಿ ಬಂದಿದ್ದಾವೆ. ಅಕ್ಕಿ ಹಿಟ್ಟಿದ್ರೆ ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬೋದು. ತುಂಬ ಟೇಸ್ಟಿಯಾದ ರುಚಿಕರವಾದಂತಹ ಚಕ್ಲಿ ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗ್ತೈತಿ. ಹಬ್ಬಗಳಲ್ಲಿ ಆರಾಮಾಗಿ ಮಾಡ್ಕೋಬೋದು. ಏನು ಅಂತಂದು ಮಾಡ್ಕೋಬೋದು. ಮನೆಯಲ್ಲಿ ಮಾಡಿದ್ರು ಟೀ ಜೊತೆಗೆ ತಿಂತಾರೆ. ತುಂಬ ಚೆನ್ನಾಗಿ ಬಂದೈತಿ. ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಖಂಡಿತ ಇಷ್ಟ ಆಗ್ತೈತಿ. ನೋಡಿರಿ, ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು ಗೊತ್ತಾಗ್ತೈತಿ ನಿಮಗೂ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.